ಬೂತ್ ನಂಬರ್ 92ರಲ್ಲಿ ಎಸ್.ಎನ್. ನಗರ ಭಾಗದ ಮತದಾರರು ಏನಿದ್ದಾರೆ, ಆ ಭಾಗಕ್ಕೆ ಸಂಬಂಧಪಟ್ಟವರು ಇಂಥ ಬಿರು ಬಿಸಿಲಲ್ಲೂ ಭಾಳ ಏನು ಹೆಚ್ಚು ಕಡಿಮೆ 40 ಡಿಗ್ರಿ ಹತ್ರ ಬಂದಿರಬೇಕು ನೋಡ್ರಿ. ಇಂಥ ಒಂದು ಬಿರು ಬಿಸಿಲಲ್ಲೂ ಒಂದು ಉತ್ಸಾಹದಿಂದ ಬಂದು ಮತ ಚಲಾವಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ರೋಡ್ ಬಿಸಿ ಆಗಿರೋದೇ ಒಂದು ಸಾಕ್ಷ್ಯ ಕಂಡು ಬರ್ತಾ ಇದೆ. ಎಲ್ಲರೂ ಮತ ಮಾಡಬೇಕು, ಮತ ಚಲಾವಣೆ ಮಾಡಬೇಕು, ನಮ್ಮ ಹಕ್ಕನ್ನು ಚಲಾಯಿಸಬೇಕು, ತಮ್ಮ ಅಭ್ಯರ್ಥಿನ ಗೆಲ್ಸ್ಕೊಬೇಕು ಅಂತ ಹೇಳ್ಕೊಂಡು ಮತದಾರರು ಅತಿ ಉತ್ಸಾಹದಿಂದ ಬರ್ತಾರೆ ಕಂಡು ಬರ್ತಾ ಇದೆ. ಇದು ಹಿಂದೆ ನಾವು ಇಷ್ಟು ಬಿಸಿ ಇರೋದು ಕಂಡಿರಲಿಲ್ಲ, ಯಾವುದೋ ನಿರುತ್ಸಾಹ ಕಾಣ್ತದೆ. ಈ ಬೂತಲ್ಲಿ ಭಾಳ ಉತ್ಸಾಹದಿಂದ ನೀವೇ ನೋಡ್ತಾ ಇದ್ದೀರಿ. ಈಗ ಇದಕ್ಕಿಂತ ಹಿಂದೆ ಭಾಳ ಜನ ಬಂದೋಗಿದ್ದಾರೆ, ವೋಟರ್ ಲಿಸ್ಟ್ ನೋಡ್ಕೊಂಡು ಸಾಕಾಗ್ಬಿಟ್ಟಿದೆ, ಉತ್ಸಾಹ ಇದೆ. ಇದ್ರ ಪ್ರಕಾರ ನಮಗೆ ಪರ್ಸೆಂಟೇಜ್ ಮತಗಟ್ಟೆಯಲ್ಲಿ ಏರಿಕೆ ಆಗ್ಬೋದು ಅನ್ನೋ ಒಂದು ಯೋಚನೆಯಲ್ಲಿ ನಾವಿದೆ.
ಈಗ ನಮ್ಮ 93, 92, 88 ನ ಬೂತ್ನ ಮತದಾನ ಇಲ್ಲಿ ನಡೀತಾ ಇದೆ. ಈ ಜನರ ಉತ್ಸಾಹ ನೋಡಿದ್ರೆ ಎಲ್ಲೋ ಸಿದ್ದರಾಮಯ್ಯ ಅವರ ಏನು ಯೋಜನೆಗಳಿದೆ ಅದು ಮುಖ್ಯವಾಗಿ ಅವರಿಗೆ ಭಾರಿ ಎಫೆಕ್ಟ್ ಕೊಡ್ತಾ ಇದೆ. ಈ ಬಿಸಿಲಲ್ಲೂ ಜನ ಓಡೋಡ್ ಬಂದು ಓಟ್ ಹಾಕ್ತಿದ್ದಾರೆ ನೋಡಿದ್ರೆ ಈಗ ಆಲ್ಮೋಸ್ಟ್ ನಮ್ದು 50-60% ವೋಟಿಂಗ್ ಆಗಿದೆ ನಾವು ಇಲ್ಲಿ ಒಳಗೆ ಕೇಳಿದಾಗ. ಅದರೊಳಗೆ ಅವ್ರು ಉತ್ಸಾಹದಿಂದ ಬಂದವರೇ 80% ಜನ ಇದ್ದಾರೆ. ಇದರಿಂದ ಒಂದು ಒಳ್ಳೆಯ ಮುನ್ಸೂಚನೆ ಕಾಂಗ್ರೆಸ್ಸಿಗೆ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸಿದ್ದರಾಮಯ್ಯ ಅವರ ಗ್ಯಾರಂಟಿನೇ ನಮ್ಮ ಮೇನ್ ಒಂದು ಅಜೆಂಡಾ ಅಂತ ಹೇಳ್ಬೋದು. ವಾಲಂಟಿಯರ್ ಆಗಿ ಪರ್ಟಿಕ್ಯುಲರ್ ಆಗಿ ನಮ್ಮ ಲೇಡೀಸ್ ವೋಟರ್ಸ್ ಹೈಯೆಸ್ಟ್ ಬರ್ತಾ ಇದ್ದಾರೆ. ಅದರಿಂದ ಯಾವುದೇ ಒಂದು ಅನುಮಾನ ಇಲ್ಲ, ಕಾಂಗ್ರೆಸ್ ಹೆಚ್ಚಿನ ಸೀಟನ್ನು ನಮ್ಮ ಕರ್ನಾಟಕದಲ್ಲಿ ಪಡೆಯುತ್ತೆ ಅನ್ನೋ ಒಂದು ವಿಶ್ವಾಸ ನಮ್ಮೆಲ್ಲರಿಗೂ ಇದೆ.
ನಮ್ಮ MLA ಆದವರು ಬೇಳೂರು ಗೋಪಾಲಕೃಷ್ಣ ಅವರು ತುಂಬ ಶ್ರಮ ಪಟ್ಟಿದ್ದಾರೆ. ಆ ಲೆಕ್ಕಕ್ಕೆ ನಮ್ಮ ಕ್ಯಾಂಡಿಡೇಟು ಗೀತಾ ಶಿವರಾಜ್ಕುಮಾರ್ ಬರೋದಂತೂ 100% ನಮ್ಗೆ ಅನ್ಸುತ್ತೆ. ಎಲ್ಲ ವೋಟರ್ಸ್ಗಳು 100% ನಮ್ಮ ಲೆಕ್ಕಕ್ಕೆ ಕಾಂಗ್ರೆಸ್ಸಿಗೆ ಮತ ನೀಡ್ತಾ ಇದ್ದಾರೆ. ಇದೇ ರೀತಿ ನಮ್ಮ ರೀತಿ ಕಾಂಗ್ರೆಸ್ಸಿಗೆ ಮತ ನೀಡಲಿ ಅಂತ ಹೇಳಿ ನಾವು ಕೂಡ ಬಯಸ್ತಾ ಇದ್ದೀವಿ. Thank you.
ಧನ್ಯವಾದ.